ಹಾಯ್ ಫ್ರೆಂಡ್ಸ್, ನಮಸ್ತೆ. ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ಬೆಳಗ್ಗೆ ಐದು ಗಂಟೆಗೆ ಮನೆಯಿಂದ ಹೊರಟಿದ್ದೀವಿ. ಎಲ್ಲಿ ಹೊರಟಿದ್ದೀವಪ್ಪ ಅಂತಂದರೆ ನಮ್ಮ ಮನೆ ದೇವರ ದೇವಸ್ಥಾನಕ್ಕೆ ದರ್ಶನಕ್ಕಾಗಿ ಹೊರಟಿದ್ದೀವಿ. ತುಂಬ ದಿನ ಆಗಿತ್ತು ಮನೆ ದೇವರ ದರ್ಶನಕ್ಕೆ ಹೊರಟು. ಶ್ರಾವಣ ಆಗಿರೋದ್ರಿಂದ ಶ್ರಾವಣ ಅಮಾವಾಸ್ಯೆ ದಿನ ಹೋಗೋಣ ಅಂತ ಅಂದ್ಕೊಂಡು ಇವತ್ತು ಹೋಗಿದ್ದೀವಿ. ಬೆಳಗಿನ ಜಾವ ಬೇಗ ಹೊರಟ್ರೆ ದೇವಸ್ಥಾನ ಬೇಗ ರೀಚ್ ಆಗ್ಬೋದು, ಅಭಿಷೇಕನ ನೋಡ್ಬೋದು ಅಂತ ಹೇಳಿ ಬೆಳಗ್ಗೆ ಬೇಗನೆ ಬಿಟ್ಟಿದ್ದೀವಿ. ದಾರೀಲಿ ಹೋಗ್ತಾ ಹೂವನ್ನ ತೊಗೊಂಡು ಹೋದ್ವಿ. ಹಾಗೆ ಪೂಜೆ ಸಾಮಾನೆಲ್ಲ ಹಿಂದಿನ ದಿನವೇ ತೊಗೊಂಡು ಹೋಗಿದ್ವಿ. ಆದರೆ ಹೂವು ಮಾತ್ರ ಫ್ರೆಶ್ ಆಗಿರಲಿ ಅಂತ ಹೇಳಿ ಬೆಳಗ್ಗೆ ಅಷ್ಟೊತ್ತಿಗೆ ಹೂವನ್ನು ತೊಗೊಂಡು ಹೋಗಿದ್ದೀವಿ. ಹೋಗ್ತಾ ದಾರೀಲಿ ಹೊಸಕೋಟೆ ಹತ್ತತ್ರ ಶ್ರೀಶಾಲಾ ಅಂತ ಒಂದು ಹೋಟೆಲ್ ಇದೆ. ಇಲ್ಲಿ ಬ್ರೇಕ್ಫಾಸ್ಟ್ ಮಾಡಿಕೊಂಡು ನಾವು ಮುಂದೆ ಹೋದ್ವಿ. ಯಾಕಂದರೆ ಅಲ್ಲಿಗೆ ಹೋಗೋಷ್ಟೊತ್ತಿಗೆ ಎಂಟೂವರೆ ಆಗೋಗಿತ್ತು. ಇಲ್ಲಿ ಶ್ರೀಶಾಲಾ ಹತ್ರ ಹೋಗಿ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಮುಂದಕ್ಕೆ ನಾವು ಹೋದ್ವಿ. ಬ್ರೇಕ್ಫಾಸ್ಟ್ ಇಲ್ಲಿ ತುಂಬಾ ಚೆನ್ನಾಗಿರುತ್ತೆ. ನೀವು ಯಾರಾದರೂ ಈ ಹೊಸಕೋಟೆ ರೋಡಲ್ಲಿ ಏನಾದ್ರು ಹೋಗ್ತಿರೋದಾದರೆ ಈ ಹೋಟೆಲಲ್ಲಿ ಟ್ರೈ ಮಾಡಿ ನೋಡಿ. ಇಲ್ಲಿ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ನಾವು ಮುಂದೆ ಹೋಗ್ತಾ ಇದ್ದಂಗೆ ಅರ್ಚಕರು ರೆಡಿಯಾಗಿದ್ದರು, ಅಭಿಷೇಕ ಮಾಡೋಕ್ಕೂ ರೆಡಿಯಾಗಿದ್ದರು. ನಾವು ಅಭಿಷೇಕ ಸಾಮಾನು ಏನೇನು ತೊಗೊಂಡು ಹೋಗಿದ್ವೋ ಅದೆಲ್ಲದನ್ನು ತಟ್ಟೆನಲ್ಲಿ ಇಟ್ಟು ಕೊಟ್ಟಿದ್ವಿ. ಅವರು ಕೂಡ ಅಭಿಷೇಕ ಮಾಡೋಕ್ಕೆ ಶುರು ಮಾಡಿದ್ರು. ತುಂಬಾ ಚೆನ್ನಾಗಿ ಅಭಿಷೇಕ ಮಾಡಿದ್ರು. ಇದಾದಮೇಲೆ ನಾವು ಪೂಜೆಗೆ, ಅರ್ಚನೆಗೆ ಹಾಗೆ ಅಭಿಷೇಕಕ್ಕೆ ಏನೇನು ಪೂಜಾ ಸಾಮಗ್ರಿಗಳು ತೊಗೊಂಡೋಗಿದ್ವೋ ಅದನ್ನೆಲ್ಲ ಒಂದು ತಟ್ಟೆನಲ್ಲಿ ಅರೇಂಜ್ ಮಾಡಿ ಇಟ್ಬಿಟ್ಟು ದೇವರಿಗೆ ಕೊಟ್ಟಿದ್ವಿ. ದೇವರಿಗೆ ವಸ್ತ್ರ ಕೂಡ ನಾವು ತೊಗೊಂಡು ಹೋಗಿದ್ವಿ. ನೋಡಿ, ಈ ರೀತಿ ತುಂಬಾ ಚೆನ್ನಾಗಿ ಪೂಜೆ ಮಾಡಿಕೊಟ್ರು. ನಿಧಾನವಾಗಿ ಸಮಾಧಾನವಾಗಿ ನಾವು ದೇವರ ದರ್ಶನ, ಅಭಿಷೇಕ ಎಲ್ಲ ಮಾಡ್ಕೊಂಡ್ವಿ. ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ, ಖುಷಿ, ಏನೋ ಒಂಥರ ಆರಾಮ ಅನ್ನಿಸ್ತು. ಒಂಥರ ಮೈಂಡೆಲ್ಲ ಫುಲ್ಲು ರಿಲೀಫ್ ಆಯಿತು. ಅಷ್ಟು ಚೆನ್ನಾಗಿತ್ತು, ಅಷ್ಟು ಒಳ್ಳೆ ದರ್ಶನ, ಒಳ್ಳೆ ಪೂಜೆ ಆಯಿತು ಅಂತಲೇ ಹೇಳ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ಹಾಲಿನಲ್ಲಿ ಅಭಿಷೇಕ ಮಾಡಿದ್ರು. ಹಾಲಿನ ನಂತರ ಮೊಸರಿನಲ್ಲಿ ಅಭಿಷೇಕ ಮಾಡಿದ್ರು. ಮೊಸರಿನ ನಂತರ ಅವರು ತುಪ್ಪ, ಹಾಗೆ ಜೇನುತುಪ್ಪ, ಸಕ್ಕರೆ, ಹಾಗೆ ಬಾಳೆಹಣ್ಣು, ಜೊತೆಗೆ ಅರಿಶಿಣ, ಕುಂಕುಮ, ಎಳನೀರು ಎಲ್ಲದರಲ್ಲಿ ಅಭಿಷೇಕ ಮಾಡಿದ್ರು. ರೋಸ್ ವಾಟರ್ ಕೂಡ ಎಲ್ಲದರಲ್ಲೂ ಅಭಿಷೇಕ ಮಾಡಿದ್ರು. ಅಭಿಷೇಕ ಅಂತೂ ತುಂಬಾ ಚೆನ್ನಾಗಿತ್ತು. ಈಗಲೂ ಕೂಡ ಕಣ್ಣಲ್ಲಿ ಒಂದು ನಿಮಿಷ ಕಣ್ಣು ಮುಚ್ಕೊಂಡು ನೆನೆಸಿದ್ರೆ ಆ ದೇವರೇ ಪ್ರತ್ಯಕ್ಷವಾಗಿರೋ ರೀತಿ ಅನ್ನಿಸ್ತಾ ಇತ್ತು. ಇದೆಲ್ಲ ಆದಮೇಲೆ ಮಹಾಮಂಗಳಾರತಿನೂ ಆದಮೇಲೆ ನಾವು ಇಲ್ಲಿ ಒಂದೆರಡು ಕೆಲವು ಫೋಟೋಸ್ ತೊಗೊಂಡು ಇಲ್ಲಿಂದ ನಾವು ಹೊರಟ್ವಿ. ಇಲ್ಲಿಂದ ಹೊರಡುವಾಗ ರಿಟರ್ನ್ ಹೊಸಕೋಟೆ ಮೇಲೇ ಬಂದಿದ್ದ ಕಾರಣ ನಾವು ಕಾಟೇರಮ್ಮ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಕಂಬಳಿಪುರದ ಕಾಟೇರಮ್ಮ ಅಂತ ನೀವು ಗೂಗಲಲ್ಲಿ ಸರ್ಚ್ ಮಾಡಿ ನಿಮಗೆ ಲೊಕೇಶನ್ ಸಿಗುತ್ತೆ. ಅಥವಾ ನಿಮಗೆ ಲೊಕೇಶನ್ ಬೇಕು ಅಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ನಿಮಗೆ ಲೊಕೇಶನ್ನ ಫಾರ್ವರ್ಡ್ ಮಾಡ್ತೀನಿ. ಹೊಸಕೋಟೆಯಿಂದ ನೀವು ಬಸ್ಸಲ್ಲಿ ಕೂಡ ಬರ್ಬೋದು. ಹೊಸಕೋಟೆಯಲ್ಲಿ ಬಸ್ ಇಳಿದು ಅಲ್ಲೇ ನಿಮಗೆ ಆಟೋ ಸಿಗುತ್ತೆ. ಆಟೋಗೆ ಫಿಫ್ಟಿ ರುಪೀಸ್ ಚಾರ್ಜ್ ಮಾಡ್ತಾರೆ. ಡೈರೆಕ್ಟ್ ದೇವಸ್ಥಾನದ ಹತ್ರನೇ ಕರ್ಕೊಂಡು ಬಂದು ನಿಮಗೆ ನಿಲ್ಲಿಸ್ತಾರೆ. ನೋಡಿ, ಇದು ಎಂಟ್ರೆನ್ಸ್. ಎಂಟ್ರೆನ್ಸ್ ಆಗಿದ ತಕ್ಷಣವೇ ಇಲ್ಲಿ ನಮಗೆ ಜೋಡಿ ಆಲದ ಮರ ಕಾಣಿಸುತ್ತೆ. ಈ ಜೋಡಿ ಆಲದ ಮರದಲ್ಲೇ ದೇವಿ ಕಾಟೇರಮ್ಮ ನೆಲೆಸಿರೋದು ಅಂತ ಹೇಳ್ತಾರೆ. ಇಲ್ಲಿ ಹರಕೆಕಾಯಿಗೆ ಹೋಗುವ ದಾರಿ ಅಂತ ಹಾಕಿದೆ. ಆ ದಾರಿನಲ್ಲಿ ಹೋದರೆ ನಿಮಗೆ ಹರಕೆಕಾಯಿಗಳು ಸಿಗುತ್ತೆ. ನೂರೈವತ್ತು ರೂಪಾಯಿ ಕಾಯಿ ಸಿಗುತ್ತೆ, ಮುನ್ನೂರು ರೂಪಾಯಿ ಹಾಗೆ ಐನೂರು ರೂಪಾಯಿ ಕಾಯಿ ಕೂಡ ಸಿಗುತ್ತೆ. ನಿಮಗೆ ಕ್ಯೂ ಹೇಗಿದೆ, ಹಾಗೆ ಹೇಗೆ ಶೀಘ್ರ ದರ್ಶನ ಬೇಕು ಅನಿಸುತ್ತೋ ಆ ಕ್ಯೂನಲ್ಲಿ ನೀವು ಹೋಗಿ ನೀವು ತಾಯಿಗೆ ಹರಕೆಕಾಯಿನ ತಗೊಂಡು ಹರಕೆಕಾಯಿನ ಕಟ್ಬೋದಾಗುತ್ತೆ. ಇಲ್ಲಿ ನೋಡಿರೋ ರೀತಿ ಮಕ್ಕಳಾಗದೇ ಇರೋರು ಕೂಡ ಬಂದು ಇಲ್ಲಿ ತೊಟ್ಟಿಲನ್ನು ಕಟ್ಟಿದ್ರೆ ಮಕ್ಕಳಾಗುತ್ತೆ ಅನ್ನೋ ಪ್ರತೀತಿ ಕೂಡ ಇದೆ. ನಾವು ದೇವಿಯ ದರ್ಶನಕ್ಕೆ ಬಂದು ದೇವಿಯ ದರ್ಶನವನ್ನು ಪಡೆದ್ವಿ. ಹಿಂದೆಗಡೆ ದೇವಿಯ ಹಿಂದೆ ನಾವು ನಮ್ಮ ಮನಸ್ಸಲ್ಲಿ ಏನಾದ್ರು ಕೋರಿಕೆಗಳನ್ನು ಇದ್ದರೆ ಅದನ್ನು ಮನಸ್ಸಲ್ಲಿ ಕೇಳಿಕೊಂಡು ಕಾಯಿನ್ ಇಟ್ಟರೆ ಅದು ಅಕಸ್ಮಾತ್ ಅದು ಅಂಟ್ಕೊಂಡ್ರೆ ನಮ್ಮ ಕೋರಿಕೆ ನೆರವೇರುತ್ತೆ ಅಂತ ಹೇಳಿ ನಾವು ಕಾಯಿ ಏನು ತೊಗೊಂಡಿರ್ತೀವಿ ಅದಕ್ಕೆ ಇಲ್ಲಿ ಬಂದರೆ ಒಂದು ಚೀಟಿ ಕೊಡ್ತಾರೆ. ಆ ಚೀಟಿ ಏನಪ್ಪ ಅಂತಂದರೆ ನಾವು ಯಾವ ಮಂತ್ರ ಹೇಳಿ ಎಷ್ಟು ಸುತ್ತು ಹಾಕಬೇಕು, ಮರ ಎಷ್ಟು ವಾರ ಬರಬೇಕು, ಹಾಗೆ ಎಷ್ಟು ದೀಪ ಅಂಟಿಸ್ಬೇಕು ಅಂತ ಅದರಲ್ಲಿರುತ್ತೆ. ಅದೇ ಪ್ರಕಾರವಾಗಿ ನಾವು ಅಲ್ಲೇ ಪಕ್ಕದಲ್ಲೇ ಸಿಗುವಂಥ ದೀಪಗಳನ್ನು ತಗೊಂಡು ನಾವು ಅಷ್ಟು ದೀಪ ಅಷ್ಟು ವಾರ ಅಂಟಿಸ್ಬೇಕಾಗತ್ತೆ. ಇದೆಲ್ಲ ಆದ ನಂತರ ನಾವು ದೇವಿಯ ದರ್ಶನ ಕ ಪಡೆಯಬಹುದು. ನೋಡಿ ಎಷ್ಟು ಬೃಹದಾಕಾರವಾಗಿದೆ ಈ ದೇವಿ. ಹಾಗೆ ಈ ದೇವಿಯ ಮುಂದೆ ಬೀಗಗಳನ್ನು ಹಾಕಿರ್ತಾರೆ. ಯಾಕಪ್ಪ ಅಂತಂದರೆ ಯಾವುದೇ ನಮಗೆ ಮಾಟ ಮಂತ್ರ ದೋಷ, ಬೇರೆಯವರಿಂದ ದೃಷ್ಟಿ ದೋಷ ಏನೇ ಇದ್ದರೂ ನಮ್ಮ ನಮ್ಮ ಸಂಸಾರನ ನಮ್ಮವರನ್ನು ರಕ್ಷಿಸಬೇಕು ಅಂತ ಹೇಳಿ ಇಲ್ಲೊಂದು ಬೀಗ ಹಾಕಿರ್ತಾರೆ. ಇದರ ಹಿಂದೆಯೇ ನಿಂಬೆ ಹಣ್ಣಿನಲ್ಲಿ ದೃಷ್ಟಿ ಕೂಡ ತೆಗಿತಾರೆ. ಅದು ಅಷ್ಟೇ, ಯಾವುದೇ ಅದರ ನರದೋಷ ಆಗಲಿ, ಯಾವುದೇ ಒಂದು ದೋಷ, ಯಾವುದೇ ಒಂದು ದೃಷ್ಟಿ ಇದ್ರೂ ಆ ನಿಂಬೆಹಣ್ಣು ದೃಷ್ಟಿ ಹಾಕಿಸ್ಕೊಳ್ಳೋದ್ರ ಮೂಲಕ ನಮಗೆ ಯಾವೇ ದೋಷ ಇದ್ದರೂ ಅದು ಪರಿಹಾರ ಆಗುತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ಈ ಅಮ್ಮ ನಮ್ಮನ್ನು ಯಾವತ್ತೂ ಕಾಪಾಡ್ತಾಳೆ ಅನ್ನೋ ಪ್ರತೀತಿ ಕೂಡ ಇಲ್ಲಿ ಇದೆ. ಹಾಗೆ ಈ ಕ್ಷೇತ್ರದಲ್ಲಿ ಇನ್ನೂರ ಐವತ್ತು ಅಡಿಯ ದೇವಿಯ ವಿಗ್ರಹವನ್ನು ಸ್ಥಾಪಿಸಲ್ಪಡುತ್ತಿದೆ. ಇದು ಇನ್ನು ಒಂದೆರಡು ವರ್ಷದಲ್ಲಿ ಪೂರ್ಣ ಆಗಬಹುದು ಅಂತ ಇಲ್ಲಿನ ಮಾಹಿತಿ. ವಾರದ ಎಲ್ಲ ದಿನಗಳಲ್ಲಿ ಕೂಡ ನಾವು ಈ ದೇವಿಯ ದರ್ಶನ ಪಡೆಯಬಹುದು. ಇದರ ಟೈಮಿಂಗ್ಸ್ ಏನಿದೆ ನಾನು ತೋರಿಸಿದ್ದೀನಿ. ಹಾಗೆ ಇಲ್ಲಿ ಅಮಾವಾಸ್ಯೆಗೆ ಮಹಾಪ್ರತ್ಯಂಗಿರ ದೇವಿ ಹೋಮವನ್ನು ಮಾಡ್ತಾ ಇರ್ತಾರೆ. ಸಂಜೆ ಐದು ಗಂಟೆಗೆ ಈ ಹೋಮ ನಡೆಯುತ್ತದೆ. ಈ ಹೋಮಕ್ಕೆ ಯಾರು ಏನೇ ತೊಂದರೆ ಇದ್ರೂ ಇಲ್ಲಿ ಆ ಹೋಮಕ್ಕೆ ಅಟೆಂಡ್ ಮಾಡ್ಬೋದು. ಹಾಗೆ ಇಲ್ಲಿ ಪ್ರತಿ ಪೌರ್ಣಮಿಗೆ ಶ್ರೀ ಕುಬೇರ ಮಹಾಲಕ್ಷ್ಮಿ ಹೋಮ ಅಂತ ಮಾಡ್ತಾರೆ. ಬೆಳಗ್ಗೆ ಎಂಟು ಗಂಟೆಯಿಂದ ಇದು ಶುರುವಾಗುತ್ತೆ. ಹಣಕಾಸಿನ ತೊಂದರೆ ಇದ್ದರೆ ಈ ಹೋಮನ ನೀವು ಅಟೆಂಡ್ ಮಾಡಿ. ಹಾಗೆ ಇಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ ಎಂಟು ಗಂಟೆಗೆ ಕುಡಿಯುವುದ ಚಟನ ಬಿಡಿಸುವುದಕ್ಕಾಗಿ ಇಲ್ಲಿ ಚಿಕಿತ್ಸೆಯನ್ನು ಕೊಡಲಾಗುತ್ತದೆ. ಹಾಗೆ ಇಲ್ಲಿ ಕಾಯಿ ಕಟ್ಟುವುದಕ್ಕೆ ಒಂದು ನಿರ್ಬಂಧನೆ ಇದೆ. ಮನೆಯಿಂದ ಯಾವುದೇ ಕಾಯಿಯನ್ನು ತಂದು ಕಟ್ಟುವ ಹಾಗಿಲ್ಲ. ಏಕೆಂದರೆ ಇವರು ಹೋಮ ಹವನದಲ್ಲಿ ಕಾಯಿಯನ್ನು ಇಟ್ಟು ಮಂತ್ರಿಸಿ ಪೂಜೆ ಮಾಡಿರ್ತಾರೆ. ಅದೇ ಕಾಯಿಯನ್ನು ನಾವು ಇಲ್ಲಿ ಕಟ್ಟಬೇಕಾಗತ್ತೆ. ಈ ರೀತಿ ಪೂರ್ತಿ ಮರವನ್ನು ಸುತ್ತಿ ಹಾಕಿ ಕಾಯಿ ಕಟ್ಟುವುದರಿಂದ ನಮಗೆ ಪೂರ್ಣ ಫಲ ಏನು ಏನಿರುತ್ತೆ ಅದು ಸಿಗುತ್ತೆ. ಹಾಗೆ ಇಲ್ಲಿ ಒಂದು ಮರ ಸುತ್ತುವಾಗ ಇನ್ನೊಂದು ಕೊನೆಯಲ್ಲಿ ನಮಗೆ ಪ್ರಸಾದ ಕೊಡ್ತಿರ್ತಾರೆ, ಅನ್ನದಾಸೋಹ ನಡೀತಿರುತ್ತೆ. ಬೆಳಗ್ಗೆ ಒಂಬತ್ತು ಗಂಟೆಯಿಂದ ರಾತ್ರಿ ಹತ್ತು ಹನ್ನೊಂದು ಗಂಟೆವರೆಗೂ ಕೂಡ ನಮಗೆ ಇಲ್ಲಿ ಅನ್ನದಾಸೋಹ ಪ್ರತಿನಿತ್ಯ ನಡೀತಾನೆ ಇರುತ್ತೆ. ಇದಾದ ನಂತರ ಮರದ ಕೆಳಗೆ ಕೂಡ ನವದುರ್ಗೆಯರ ವಿಗ್ರಹಗಳಿದೆ. ಇದಕ್ಕೂ ಕೂಡ ನೀವು ನಮಸ್ಕರಿಸಿ ಪ್ರತ್ಯ ಪ್ರದಕ್ಷಿಣೆ ಮಾಡ್ಬೋದು.
ನಾವು ಕೂಡ ಇದೆಲ್ಲದನ್ನು ಮುಗಿಸ್ಕೊಂಡು, ದೇವರ ದರ್ಶನ ಮುಗಿಸ್ಕೊಂಡು ನಾವು ಮನೆ ಕಡೆ ಹೊರಟ್ವಿ. ನಿಮಗೆ ಈ ಕಾಟೇರಮ್ಮ ದೇವಿ ದೇವಸ್ಥಾನ ಹಾಗೆ ಅದರ ಪ್ರತೀತಿ ಬಗ್ಗೆ ನಿಮಗೆ ಕಂಪ್ಲೀಟ್ ಮಾಹಿತಿ ಬೇಕು ಅಂತಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಇದ್ರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ನ ನಾನು ಕೊಡ್ತೀನಿ. ಇದೆಲ್ಲ ಆದ ನಂತರ ನಾವು ಮನೆ ಕಡೆ ಹೊರಟಿದ್ವಿ. ಮನೆಗೆ ಹೊರಡುವಾಗ ನಾವು ಇಲ್ಲಿ ಅನ್ನದಾಸೋಹಕ್ಕೆ ಹೋಗೋಕ್ಕೆ ಆಗಲಿಲ್ಲ, ಯಾಕಂದರೆ ತುಂಬಾ ಜನ ಇದ್ದರು. ಹಾಗಾಗಿ ನಾವು ಇಲ್ಲಿಂದ ಹೊರಟ್ವಿ. ಅಲ್ಲಿಂದ ಅಲ್ಲಿಂದ ಹೊರಟುವಾಗ ರಿಟರ್ನ್ ಬಂದು ಸರ್ಜಾಪುರ ಹತ್ತತ್ರ ಬಂದಾಗ ನಾವು ಇಲ್ಲಿ ಪ್ರಿಯದರ್ಶಿನಿ ಹೋಟೆಲಲ್ಲಿ ಸ್ವಲ್ಪ ಲೈಟಾಗಿ ಸ್ನ್ಯಾಕ್ಸ್ ತಿನ್ಕೊಂಡು ರಿಟರ್ನ್ ಮನೆಗೆ ಹೋದ್ವಿ. ಹೇಗಿತ್ತು? ಇದು ನನ್ನ ಫಸ್ಟ್ ವ್ಲಾಗ್ ಆಗಿದೆ. ನಿಮಗೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, thanks for watching.